ನಮಸ್ಕಾರ ವೀಕ್ಷಕರೇ. ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಸ್ವಲ್ಪ ಸೈಲೆಂಟ್ ಆಗಿದ್ದ ಕಾಶ್ಮೀರದಿಂದ ಇಡೀ ದೇಶವೇ ಬೆಚ್ಚಿ ಬೀಳೋ ಸುದ್ದಿಯೊಂದು ಬರ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡಿದ್ದಕ್ಕೆ ಭಾರತದ ಜಮ್ಮು ಕಾಶ್ಮೀರದಲ್ಲಿ ಗುಂಪುಗೂಡಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅದು ಕೂಡ ಚಿಕ್ಕ ಪುಟ್ಟ ಪ್ರೊಟೆಸ್ಟ್ ಅಲ್ಲ, ಗುಂಪುಗೂಡಿ ಬೀದಿ ಬೀದಿಗಳಲ್ಲಿ ಓಡಾಡಿ ಘೋಷಣೆಗಳನ್ನ ಕೂಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದೋ ಎರಡು ದೇಶಗಳು ಹೊಡೆದಾಡಿದ್ರೆ ಇಲ್ಲಿ ಪ್ರೊಟೆಸ್ಟ್ ಮಾಡಿ ಆಕ್ರೋಶ ಹೊರಡಿಸೋದು ಯಾಕೆ ಅನ್ನೋ ಪ್ರಶ್ನೆ ಹಲವರಲ್ಲಿ ಕಾಡುತ್ತೆ. ಆದ್ರೆ ಇದು ಮೊದಲ ಬಾರಿಗೆ ಅಲ್ಲ ಅನ್ನೋದು ಅಷ್ಟೇ ಸತ್ಯ. ಈ ಹೋರಾಟದ ಬೆನ್ನಲ್ಲೇ ಪಹಲ್ಗಾಮ್ ಉಗ್ರದಾಳಿ ಬಗ್ಗೆ ಮತ್ತೆ ಚರ್ಚೆ ಶುರುವಾಗಿದ್ದು ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಇನ್ನೊಂದೆಡೆ ಈಜಿಪ್ಟ್ನಲ್ಲಿ ವಿದೇಶಿ ಎಡಚರ ಪತ್ರಕರ್ತರ ಮೇಲೆ ಭೀಕರ ಹಲ್ಲೆ ಆಗಿದೆ. ಸಾರ್ವಜನಿಕರು ಅವರನ್ನ ಎಳೆದೆಳೆದು ಹೊರಹಾಕ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದೆಲ್ಲೋ ಸ್ವಿಚ್ ಒತ್ತಿದ್ದಕ್ಕೆ ಇನ್ನೆಲ್ಲೋ ಲೈಟ್ ಆನ್ ಆಯ್ತು ಅಂತ ತಮಾಷೆಗೆ ಹೇಳ್ತಾರೆ. ಆದ್ರೆ ಜಮ್ಮು ಕಾಶ್ಮೀರದ ಜನರು ಈಗ ಇಡೀ ಭಾರತಕ್ಕೆ ಶಾಕ್ ಕೊಡ್ತಾ ಇದ್ದಾರೆ. ಇಸ್ರೇಲ್ ಹಾಗೂ ಇರಾನ್ ಹೊಡೆದಾಡಿಕೊಂಡ್ರೆ ಭಾರತದಲ್ಲಿರೋ ಜನರು ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಬಹುದು ಅಥವಾ ಅಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ವಿಮರ್ಶೆ ಮಾಡ್ಬೋದು. ಇದು ಎಲ್ಲಿಗೆ ಹೋಗಬಹುದು ಅನ್ನೋದನ್ನ ಗೆಸ್ ಮಾಡ್ಬೋದು. ಅಥವಾ ತೀರಾ ಸೂಕ್ಷ್ಮ ಜೀವಿಗಳಾದ್ರೆ ಯುದ್ಧ ಬೇಡ ಅಂತ ಪೋಸ್ಟ್ ಮಾಡಿ ಪಬ್ಲಿಸಿಟಿ ಗಿಟ್ಟಿಸ್ಕೊಳ್ಬಹುದು. ಆದ್ರೆ ಇರಾನ್ ಮೇಲೆ ಇಸ್ರೇಲ್ ಯುದ್ಧ ಮಾಡಿದೆ ಅಂತ ಕೋಪಗೊಂಡು ಭಾರತದಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾರೆ ಅಂದ್ರೆ ಇದಕ್ಕೆ ಮೀನಿಂಗ್ ಇದೆಯಾ ಅನ್ನೋದು ಕಾಮನ್ ಪ್ರಶ್ನೆ. ಆದ್ರೆ ಇಲ್ಲಿ ನಡೆದಿರೋ ಹೋರಾಟ ಹಾಗೂ ಅದರ ತೀವ್ರತೆಯನ್ನ ನೋಡಿದ್ರೆ ಹಲವು ಅನುಮಾನಗಳು ಕೂಡ ಹುಟ್ಟುತ್ತಾ ಇದೆ. ಇದು ಭಾರತದಲ್ಲಿ ಸಮಸ್ಯೆ ಹುಟ್ಟು ಹಾಕಲಿದೆಯಾ ಅನ್ನೋ ಆತಂಕಕ್ಕೂ ಕೂಡ ದಾರಿ ಮಾಡಿಕೊಡ್ತಾ ಇದೆ. ಇಸ್ರೇಲ್ ತನ್ನ ಸುತ್ತ ಇರೋ ಎಲ್ಲಾ ರಾಷ್ಟ್ರಗಳಿಂದ ಸಮಸ್ಯೆ ಅನುಭವಿಸ್ತಾ ಇದೆ. ತನ್ನ ಅಸ್ತಿತ್ವವನ್ನ ಉಳಿಸಿಕೊಳ್ಳೋದಕ್ಕೆ ಇಸ್ರೇಲ್ ಹೋರಾಡ್ತಾ ಇರೋ ವಿಷಯಗಳೆಲ್ಲ ಶಿಕ್ಷಣ ಪಡೆದವರಿಗೆ ಗೊತ್ತಿರೋದೆ. ಆದ್ರಿಂದ ತನ್ನ ಮೇಲೆ ಯಾರೇ ಅಟ್ಯಾಕ್ ಮಾಡಿದ್ರೂ ಇಸ್ರೇಲ್ ಅವರ ವಿರುದ್ಧ ಸಮರ್ಪಕವಾಗಿ ಹೋರಾಟ ನಡೆಸಿ ಸರಿಯಾದ ಬುದ್ಧಿ ಕಲಿಸ್ತಾನೆ ಬಂದಿದೆ. ಕಳೆದ ವರ್ಷಗಳಿಂದ ಶುರುವಾಗಿರೋ ಪ್ಯಾಲೆಸ್ತೀನ್ ಉಗ್ರರ ವಿರುದ್ಧದ ಹೋರಾಟ ಇನ್ನೂ ನಿಂತಿಲ್ಲ, ಮುಂದುವರಿತಾನೆ ಇದೆ. ಇಸ್ರೇಲ್ ಪ್ರಜೆಗಳನ್ನ ಕೆಣಕಿದ್ದ ಹಾಮಾಸ್ ಉಗ್ರರ ವಿರುದ್ಧ ಇಸ್ರೇಲ್ ಪ್ರತೀಕಾರ ತೀರಿಸಿಕೊಂಡ್ರೆ ಕರ್ನಾಟಕ ರಾಜಧಾನಿ ಬೆಂಗಳೂರು ಸೇರಿದಂತೆ ಭಾರತದ ಎಲ್ಲಾ ಕಡೆಗಳಲ್ಲಿ ಪ್ರತಿಭಟನೆ ಆಗಿತ್ತು. ಜನರು ಹಾಕೋ ಭಿಕ್ಷೆಯನ್ನೆಲ್ಲ ಒಟ್ಟು ಮಾಡಿ ದೊಡ್ಡ ಸಂಭಾವನೆ ತಗೊಂಡು ಐಷಾರಾಮಿ ಜೀವನ ನಡೆಸೋ ದೇಶ ವಿರೋಧಿ ಬಾಲಿವುಡ್ ನಟರೆಲ್ಲ ಆಲ್ ಐಸ್ ಆನ್ ರಾಫಾ ಅಂತ ಪೋಸ್ಟ್ ಹಾಕಿ ಉಗ್ರರ ಪರ ನಿಂತಿದ್ದ ಅಸಹ್ಯವನ್ನು ಭಾರತೀಯರು ನೋಡಿದ್ದಾಗಿದೆ. ಇದು ಪ್ಯಾಲೆಸ್ತೀನ್ ವಿಚಾರದಲ್ಲಿ ಅಂತ್ಯವಾಯ್ತ ನೋಡಿದ್ರೆ ಈಗ ಇರಾನ್ ವಿಚಾರದಲ್ಲೂ ಬಂದು ನಿಂತಿದೆ. ಸರಿ, ಅದಕ್ಕೂ ಭಾರತಕ್ಕೂ ಸಂಬಂಧ ಇಲ್ಲ ಅನ್ನೋದು ವಾಸ್ತವ. ಆದ್ರೆ ಎಲ್ಲಿಂದಾದ್ರೂ ಒಂದು ಸಂಬಂಧ ಹುಡುಕಿ ಲಿಂಕ್ ಮಾಡೋದಾದ್ರೆ ಒಂದು ಕಾರಣ ಸಿಗುತ್ತೆ. ಅದೇನೆಂದ್ರೆ ಭಾರತ ಹಾಗೂ ಇಸ್ರೇಲ್ ಮಿತ್ರ ರಾಷ್ಟ್ರಗಳು ಅನ್ನೋದು. ಸಮಾನ ಮನಸ್ಕ ಹಾಗೂ ಭಾರತ ಸಂಕಷ್ಟದಲ್ಲಿದ್ದಾಗ ಹಲವು ಸಲ ಸಹಾಯ ಮಾಡಿದ ಮಿತ್ರ ಇಸ್ರೇಲ್ ಅನ್ನ ಭಾರತ ಎಂದಿಗೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ದಶಕಗಳಿಂದ ಇರೋ ಈ ಸ್ನೇಹ ಸಂಬಂಧ ಮೋದಿ ಹಾಗೂ Netanyahu ನಾಯಕತ್ವದಲ್ಲಿ ಇನ್ನೊಂದು ಹಂತಕ್ಕೆ ಹೋಗಿದೆ. ಅಂತ ಆಪತ್ ಬಾಂಧವ ದೇಶದ ಪರ ನಿಲ್ಲೋದು ಭಾರತದ ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ ಅನ್ನೋದು ವಾಸ್ತವ. ಮಿತ್ರ ದೇಶ ಅನ್ನೋ ಕಾರಣಕ್ಕೆ ಇಲ್ಲಿನ ನಾಗರಿಕರೆಲ್ಲ ಅಲ್ಲಿ ಹೋಗಿ ಯುದ್ಧ ಮಾಡಿ ಅಂತ ಯಾರು ಹೇಳ್ತಾ ಇಲ್ಲ. ಮಾರಲ್ ಸಪೋರ್ಟ್ ಕೊಡಲಾಗ್ತಾ ಇದೆ. ಈ ಹೊತ್ತಲ್ಲಿ ಇವರೆಲ್ಲ ದೇಶದ ನಿಲುವಿನ ವಿರುದ್ಧವಾಗಿ ದೊಡ್ಡ ಪ್ರೊಟೆಸ್ಟ್ ಮಾಡ್ತಾರೆ ಅಂದ್ರೆ ಇವರ ಮನಸ್ಥಿತಿ ಭಾರತದ ವಿರುದ್ಧ ಇದೆ ಅಂತಾಯ್ತಲ್ಲ.
ಪರೋಕ್ಷವಾಗಿ ದೇಶದ್ರೋಹ ಮಾಡಿದಂತೆ ಆಯ್ತಲ್ಲ ಅನ್ನೋದು ಎಲ್ಲರ ಪ್ರಶ್ನೆ. ಸರಿ, ಕಾಶ್ಮೀರದಲ್ಲಿ ಎರಡು ಮನಸ್ಥಿತಿಯವರಿದ್ದಾರೆ. ಶಿಕ್ಷಣ ಪಡೆದವರು ಭಾರತದ ಕಡೆಗಿದ್ರೆ ಸದಾ ಗಲಾಟೆಯಲ್ಲೇ ಜೀವನ ಕಳೀತಾ ಅವರಿವರ ಫಂಡ್ನಿಂದ ಬದುಕುವವರೆಲ್ಲ ಪಾಕ್ ಪರ ಇದ್ದಾರೆ ಅನ್ನೋದು ವಾಸ್ತವ. ಆದ್ರೆ ಇಲ್ಲೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಅದೇನಂದ್ರೆ, ಪಾಕ್ಗೆ ಬೆಂಬಲ ಕೊಡುವವರು ಯಾವುದೇ ಕಾರಣಕ್ಕೂ ಇರಾನ್ಗೆ ಬೆಂಬಲ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಪಾಕಿಸ್ತಾನ ಹಾಗೂ ಇರಾನ್ ಮಧ್ಯೆ ಎಲ್ಲವೂ ಚೆನ್ನಾಗಿಲ್ಲ. ಸುನ್ನಿ ಶಿಯಾ ಗಲಾಟೆ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ಅದೇ ಕಾರಣಕ್ಕೆ ಭಾರತ ಪಾಕ್ ಮೇಲೆ ದಾಳಿ ಮಾಡಿದಾಗ ಇರಾನ್ ಪಾಕಿಸ್ತಾನದ ಬೆಂಬಲಕ್ಕೆ ಬರಲಿಲ್ಲ. ಅಲ್ಲದೆ ಭಾರತವನ್ನ ಎದುರು ಹಾಕಿಕೊಳ್ಳೋದಕ್ಕೂ ಹೋಗ್ಲಿಲ್ಲ, ನ್ಯೂಟ್ರಲ್ ಆಗಿದ್ದುಕೊಂಡೇ ಇತ್ತು. ಹೀಗೆ ಪಾಕಿಸ್ತಾನಕ್ಕೂ ಬೇಡವಾದ, ಭಾರತಕ್ಕೂ ಅನಗತ್ಯವಾದ ದೇಶದ ಪರವಾಗಿ ಭಾರತದ ಅನ್ನ ತಿಂದು ಬದುಕೋ ಇವರೆಲ್ಲ ಬೀದಿಗಿಳಿದು ಪ್ರೊಟೆಸ್ಟ್ ಮಾಡ್ತಾರೆ ಅಂದ್ರೆ ಇವರ ಉದ್ದೇಶ ಏನು? ಯಾವ ಕಾರಣಕ್ಕೆ ಈ ಹೋರಾಟ ಅನ್ನೋ ಗೊಂದಲದ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಅಂದಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಹೋರಾಟದ ಬೆನ್ನಲ್ಲೇ ಪಹಲ್ಗಾಮ್ ಘಟನೆ ಮುನ್ನೆಲೆಗೆ ಬಂದಿದೆ. ಘಟನೆಗೆ ಟ್ವಿಸ್ಟ್ ಸಿಕ್ಕಿದೆ ಅನ್ನೋದನ್ನು ಕೂಡ ಹೇಳಿದ್ವಿ. ಪಹಲ್ಗಾಮ್ ದಾಳಿ ನಡೆದಾಗ ಪ್ರಾಥಮಿಕ ಹಂತದಲ್ಲಿ ಗೊತ್ತಾದ ವಿಷಯ ಏನಂದ್ರೆ, ಉಗ್ರರು ಇದನ್ನ ಪ್ರಿಪೇರ್ ಮಾಡ್ಕೊಂಡೇ ಮಾಡಿರೋದು. ಹಲವು ದಿನಗಳ ಕಾಲ ಅಲ್ಲಿ ವಾಸ್ತವ್ಯ ಹೂಡಿ ಎಲ್ಲವನ್ನ ಚೆನ್ನಾಗಿ ಸ್ಟಡಿ ಮಾಡಿ ಎಲ್ಲಿ ಯಾವಾಗ ಅಟ್ಯಾಕ್ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡೇ ಮಾಡಿದ್ರು ಅನ್ನೋದು. ಆಗ ಇವರಿಗೆ ಸ್ಥಳೀಯರೇ ಸಹಾಯ ಮಾಡಿರ್ತಾರೆ, ಉಳಿಯೋದಕ್ಕೆ ಅವರೇ ಜಾಗ ಕೊಟ್ಟಿರ್ತಾರೆ ಅನ್ನೋ ಅನುಮಾನ ಹುಟ್ಟಿತ್ತು. ಆದ್ರೆ ಈಗ ಇರಾನ್ ಪರ ಪ್ರೊಟೆಸ್ಟ್ ಮಾಡ್ತಾ ಇರೋರನ್ನ ನೋಡಿದ್ರೆ ಇವರೇ ಯಾಕೆ ಜಾಗ ಕೊಟ್ಟಿರಬಾರ್ದು ಅನ್ನೋ ಸಂಶಯ ಮೂಡ್ತಾ ಇದೆ. ಭಾರತ ಹಾಗೂ ಭಾರತೀಯರ ಹಿತಾಸಕ್ತಿಗೆ ವಿರುದ್ಧವಾದ ಮನಸ್ಥಿತಿಯನ್ನು ಹೊಂದಿರೋ ಇವರು ಇಲ್ಲೇ ಇದ್ದುಕೊಂಡು ಭಾರತೀಯರ ಹತ್ಯೆಗೆ ಸಹಾಯ ಮಾಡಿರ್ಬೋದು ಅನ್ನೋ ಅನುಮಾನಗಳು ಕೂಡ ಕಾಡ್ತಾ ಇದೆ. ಇನ್ನು ಈ ಪ್ರೊಟೆಸ್ಟ್ ಮಾಡಿದವರು ಶಿಯಾ ಸಮುದಾಯಕ್ಕೆ ಸೇರಿದವರು, ಬೇರೆ ಯಾರು ಇದರಲ್ಲಿ ಪ್ರೊಟೆಸ್ಟ್ ಮಾಡಿಲ್ಲ ಅನ್ನೋ ಮಾಹಿತಿಗಳು ಕೂಡ ಬಂದ್ವು. ಒಂದು ವೇಳೆ ಇದು ನಿಜ ಆಗಿದ್ದಿದ್ರೆ ತಮ್ಮವರ ಪರ ದನಿ ಏರಿಸೋ ಹಕ್ಕು ಅವರಿಗೆ ಖಂಡಿತ ಇದೆ ಅನ್ನೋದು ವಾಸ್ತವ. ಯಾಕಂದ್ರೆ ಭಾರತದಲ್ಲಿ ಏನಾದರೂ ಅವಘಡ ಆಗಿ ಹಿಂದೂಗಳಿಗೆ ತೊಂದರೆ ಆದ್ರೆ ವಿದೇಶದಲ್ಲಿ ನೆಲೆಸಿರೋ ಹಿಂದೂಗಳು ಕೂಡ ಘಟನೆಯನ್ನ ಖಂಡಿಸ್ತಾರೆ, ಸಂತಾಪವನ್ನ ಸೂಚಿಸ್ತಾರೆ ಅನ್ನೋದು ವಾಸ್ತವ. ಆದ್ರೆ ಅದಕ್ಕೊಂದು ಕ್ರಮ ಇರುತ್ತಲ್ವಾ? ಎಲ್ಲೋ ಆದ ಘಟನೆಗೆ ಇನ್ನೆಲ್ಲೋ ಆಕ್ರೋಶ ಹೊರಹಾಕಿ ಯಾವ ಸಂದೇಶವನ್ನ ಕೊಡ್ತಾರೆ ಅನ್ನೋದು ವಿಷಯ. ಭಾರತದಲ್ಲಿ ನಮ್ಮ ಜನಗಳಿಗೆ ಆಗೋ ಯಾವ ದುರಂತ ಅಪಾಯಗಳಿಗೂ ಪ್ರತಿಕ್ರಿಯಿಸದೆ ಕೇವಲ ಇಂಥ ವಿಚಾರಗಳಲ್ಲಿ ಮಾತ್ರ ಪ್ರತಿಕ್ರಿಯಿಸೋದು ಸರಿನಾ ಅನ್ನೋದು ಜನರ ಪ್ರಶ್ನೆ. ಇನ್ನು ಕೇವಲ ಜನರು ಮಾತ್ರವಲ್ಲದೆ ಜಮ್ಮು ಕಾಶ್ಮೀರ ಸಿಎಂ ಓಮರ್ ಅಬ್ದುಲ್ಲಾ ಕೂಡ ಇಸ್ರೇಲ್ ದಾಳಿಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ರಷ್ಯಾ ಉಕ್ರೇನ್ ಮೇಲೆ ಅಟ್ಯಾಕ್ ಮಾಡಿದಾಗ ಬಹಳಷ್ಟು ಜನರು ದನಿ ಏರಿಸಿದ್ರು, ಆದ್ರೆ ಇರಾನ್ ವಿಚಾರದಲ್ಲಿ ಯಾರೂ ಮುಂದೆ ಬರ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ಇತ್ತ ಈಜಿಪ್ಟ್ನಲ್ಲಿ ಅಚ್ಚರಿಯ ಘಟನೆಯೊಂದು ನಡೆದಿದೆ. ಇಸ್ರೇಲ್ ಗಾಜಾ ಮೇಲೆ ದಾಳಿ ಮಾಡ್ತಾ ಇದ್ದು ಹಮಾಸ್ ಉಗ್ರರಿಗೆ ಬುದ್ಧಿ ಕಲಿಸೋ ಸಲುವಾಗಿ ಅನುದಾನಗಳಿಗೆ ತಡೆ ಹಾಕಿದೆ. ಇದನ್ನ ವಿರೋಧಿಸಿ ಮಾನವ ಹಕ್ಕು ಆಯೋಗ, ಎಡ ಸಂಘಟನೆಗಳು ಸೇರಿದಂತೆ ವಿಶ್ವದ 80 ದೇಶಗಳಿಂದ ಜನರು ಬಂದು ದೊಡ್ಡ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ರು. ಹಮಾಸ್ ಉಗ್ರರಿರೋ ಪ್ಯಾಲೆಸ್ತೀನ್ನಲ್ಲಿ ಹೆಂಗಸರು ಮಕ್ಕಳಿದ್ದಾರೆ, ಅವರಿಗೆ ಅನ್ಯಾಯ ಮಾಡಬಾರದು ಅಂತ ದನಿ ಏರಿಸೋದಕ್ಕೆ ಬಂದಿದ್ರು. ಸುಮಾರು 1,500 ಜನರು ಪ್ರೊಟೆಸ್ಟ್ಗೆ ಹಾಜರಾಗಿದ್ರು. ಆದ್ರೆ ಹೀಗೆ ಬಂದವರಿಗೆ ಈಜಿಪ್ಟ್ನಲ್ಲಿ ದೊಡ್ಡ ಶಾಕ್ ಸಿಕ್ಕಿದೆ. ಈಜಿಪ್ಟ್ ಜನರು ಮುಖಾಮುಖಿ ನೋಡದೆ ಇವರೆಲ್ಲರಿಗೂ ಚೆನ್ನಾಗಿ ಥಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ದೇಶದ ಒಳಗೆ ನೀವು ಬರಬಾರದು, ಆಚೆ ಹೋಗಿ ಅಂತ ಎಳೆದಾಡಿದ್ದಾರೆ. ಹೆಂಗಸರು ಕೂಡ ಚಪ್ಪಲಿಯಲ್ಲಿ ಹೊಡಿತಾ ಇರೋ ವಿಡಿಯೋಗಳು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ.
ಈಜಿಪ್ಟ್ನ ರಾಫಾ ಮೂಲಕ ಗಾಜಾ ಗಡಿಗೆ ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವರು ಬಂದಿದ್ರು ಎನ್ನಲಾಗಿದೆ. ಆದರೆ ಯಾರೂ ಊಹೆ ಮಾಡದಂತೆ ಈಜಿಪ್ಟ್ನಲ್ಲಿ ಇವರಿಗೆ ಭಾರಿ ವಿರೋಧ ವ್ಯಕ್ತವಾಗುತ್ತೆ. ಕೊನೆಗೆ ಜನರಿಂದ ತಪ್ಪಿಸಿಕೊಂಡು ದೂರ ಹೋಗಿ ಈಜಿಪ್ಟ್ ಸರ್ಕಾರಕ್ಕೆ ಮನವಿ ಮಾಡೋ ಕೆಲಸವನ್ನ ಮಾಡಿದ್ದಾರೆ. ನಾವು ಯಾವುದೇ ರೀತಿಯ ಗಲಭೆ ಎಬ್ಬಿಸೋದಿಲ್ಲ, ಶಾಂತಿಯುತವಾಗಿ ಪ್ರೊಟೆಸ್ಟ್ ಮಾಡ್ತೀವಿ, ಗಾಜಾಗೋಸ್ಕರ ಫಂಡಿಂಗ್ ಕಲೆಕ್ಟ್ ಮಾಡೋದಕ್ಕೆ ನಾವು ಬಂದಿರೋದು ಅಂತೆಲ್ಲ ಹೇಳಿದ್ದಾರೆ. ಕೆಲವರಂತೂ ಈ ಬೆಳವಣಿಗೆಯಿಂದ ಬೇಸತ್ತು ಈಜಿಪ್ಟ್ ಜನರು ಇಸ್ರೇಲ್ ಪರವಾಗಿ ಕೆಲಸ ಮಾಡ್ತಾ ಇರೋ ಹಾಗಿದೆ ಅಂತೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ. ಇಂದಿಗೆ ಈ ಪ್ರೊಟೆಸ್ಟ್ ನಿಗದಿಯಾಗಿದ್ದು, ಇದಕ್ಕಾಗಿ ಶುಕ್ರವಾರದಿಂದಲೇ ಎಲ್ಲರೂ ಗುಂಪುಗೂಡಿ ಬರ್ತಾ ಇದ್ರು. ಒಂದು ಕಡೆ ಈಜಿಪ್ಟ್ ಜನರ ವಿರೋಧ ಇದ್ರೆ, ಇನ್ನೊಂದು ಕಡೆ ಈ ಪ್ರೊಟೆಸ್ಟ್ಗೆ ಬರ್ತಾ ಇದ್ದವರನ್ನ ಯುರೋಪ್ ಹಾಗೂ ನಾರ್ತ್ ಆಫ್ರಿಕಾದಲ್ಲಿ ತಡೆಯಲಾಗ್ತಾ ಇದ್ದು, ಅವರನ್ನ ವಶಕ್ಕೆ ಪಡೆದು ನಂತರ ಮನೆಗೆ ಹೋಗುವಂತೆ ಕಳಿಸಿಕೊಡಲಾಗ್ತಾ ಇದೆ. ಆದ್ರೆ ಈ ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇದ್ದು, ಸಂಪೂರ್ಣ ವಿಷಯ ಗೊತ್ತಿಲ್ಲದೆ ಇಷ್ಟ ಬಂದ ಹಾಗೆ ಹೋರಾಟ ಮಾಡೋದಕ್ಕೆ ಹೋದ್ರೆ ಹೀಗೆ ಆಗೋದು ಅಂತ ಜನರು ಆಡಿಕೊಳ್ತಾ ಇದ್ದಾರೆ. ಒಟ್ನಲ್ಲಿ ಇಸ್ರೇಲ್ ಬಂದೂಕು ಹಿಡಿದರೆ ಇತ್ತ ಭಾರತದಲ್ಲೂ ಕೆಲವರಿಗೆ ಸಮಸ್ಯೆ ಅನ್ನೋದು ಮತ್ತೆ ಸಾಬೀತಾಗ್ತಾ ಇದೆ. ಇವರೆಲ್ಲ ಯಾವಾಗ ಸರಿ ಹೋಗ್ತಾರೋ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.